mantralaya ದಲ್ಲಿ Raghavendra Swamy Darshana ಮಾಡ್ಕೊಂಡ ತಕ್ಷಣ ಭಕ್ತಾದಿಗಳೆಲ್ಲ ನಾ ಮುಂದು ತಾ ಮುಂದು ಅಂತ ಅವ್ರವ್ರ ಊರ್ಗ್ ಹೋಗೋಕೆ ರೈಲ್ವೆ ಸ್ಟೇಷನ್ ಕಡೆ, ಬಸ್ ಸ್ಟೇಷನ್ ಕಡೆ, ಇಲ್ಲ ಅಂತಂದ್ರೆ ಕಾರ್ ಪಾರ್ಕಿಂಗ್ ಕಡೆ ಓಡೋಗೋರೆಲ್ಲ ಸ್ವಲ್ಪ ಈ ವಿಡಿಯೋ ನೋಡಿ. ಮನೇಲಿ ಮಂತ್ರಾಲಯಕ್ಕೆ ಹೋಗ್ತಾ ಇದೀನಿ ಸ್ನೇಹಿತರುಗಳ ಜೊತೆ ಅಂತಂದ್ರೆ ಜೋಪಾನವಾಗಿ ಹೋಗ್ಬಾ ಅಂತ ಹೇಳೋದ್ರ ಜೊತೆಗೆ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿ ಬೃಂದಾವನ ದರ್ಶನ ಆದ್ಮೇಲೆ panchamukhi, ಬಿಚ್ಚಾಲೆ ಮತ್ತೆ ಅಪ್ಪಣ್ಣಾಚಾರ್ಯರ ಮನೆಗೂ ಹೋಗ್ಬಿಟ್ಟು ಬರ್ಬೇಕು ಅಂತ ಮನೇಲಿ ಆಜ್ಞೆ ಮಾಡಿ ಕಳಿಸ್ತಾರೆ. ಎಲ್ರಿಗೂ ನಮಸ್ಕಾರ, ನಾನು ಮಾರ್ವಿ, ನೀವು ನೋಡ್ತಾ ಇದ್ರ travel food in Kannada YouTube ಅಂತ ಫೇಸ್ಬುಕ್ ಪೇಜ್ ನ. ಮೈಸೂರಿಂದ ಮಂತ್ರಾಲಯಕ್ಕೆ ಬಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನನ ದರ್ಶನ ಮಾಡ್ಕೊಂಡು ಇವಾಗ panchamukhi ಮತ್ತೆ ಬಿಚ್ಚಾಲೆ ಕ್ಷೇತ್ರ ನೋಡಕ್ಕೆ ತುಂಗಭದ್ರಾ ನದಿನ ದಾಟ್ ಹೋಗ್ತಾ ಇದ್ವಿ. ಈ ನದಿ ದಾಟದ ತಕ್ಷಣ ನಮ್ಮ ಕರ್ನಾಟಕ ಶುರು ಆಗುತ್ತೆ. ನಾವು 4 ಜನ ಸ್ನೇಹಿತರು ಮೈಸೂರಿಂದ ಮಂತ್ರಾಲಯಕ್ಕೆ ಹೇಗ್ ಬಂದ್ವಿ ಮತ್ತೆ mantralaya ದರ್ಶನ ಹೇಗೆಲ್ಲ ಮಾಡಿದ್ವಿ ಅಂತ ಆಲ್ರೆಡಿ ವಿಡಿಯೋಗಳಿದೆ, ಅದನ್ನೆಲ್ಲ ನೀವು ನೋಡಬಹುದು. ನೀವೇನಾದ್ರೂ ಮಂತ್ರಾಲಯಕ್ಕೆ ಬಂತು ಅಂದ್ರೆ panchamukhi ಮತ್ತೆ ಬಿಚ್ಚಾಲೆ ಕ್ಷೇತ್ರಕ್ಕೆ ವಿಸಿಟ್ ಮಾಡ್ತೀರಾ ಇಲ್ವಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು 5ನೇ ಬಾರಿ ಮಂತ್ರಾಲಯಕ್ಕೆ ಬಂದಿರೋದು, ಅದ್ರಲ್ಲಿ 4 ಸಲ ಈ ಎರಡು ಕ್ಷೇತ್ರಕ್ಕೂ ಹೋಗಿ ಬಂದಿದ್ದೀನಿ. ಇಲ್ಲ ಎಲ್ಲರಿಗೂ ಗೊತ್ತಿರೋದ.
ಗುರು, ಒಂದು ಡೌಟ್ ಬಂತು.
ಹೇಳು ಗುರು, ನಿನ್ ಡೌಟ್ ಕ್ಲಿಯರ್ ಮಾಡ್ಬಿಡ್ತೀನಿ.
ಈಗ ಹೊಳೆಯಿಂದ ಈ ಕಡೆಗೆ ಆಂಧ್ರ, ಹೊಳೆಯಿಂದ ಆ ಕಡೆ ಕರ್ನಾಟಕ, ಹೊಳೆ
ಹಾ, ಓಕೆ.
ಹೊಳೆ ಯಾರಿಗೆ?
ಯಾರಿಗೆ?
ಸೊ ಅದಕ್ಕೆ ನೀವೇ ಉತ್ತರ ಕೊಟ್ಬಿಡಿ ಅವ್ರಿಗೆ. ಇವ್ರ ಹೆಸರು ಪ್ರವೀಣ್ ಅಂತ.
ತಿಳ್ಕೊಂಡು ಕಮೆಂಟಲ್ಲಿ ಹಾಕಿ.
ಹೊಳೆ ಯಾರಿಗೆ ಅಂತ ಗೊತ್ತಾಗಬೇಕು ಅಂದ್ರೆ ನೀವು H2 film ಮಾಡಬೇಕು.
ಹೆಸರು ನೋಡಬೇಕು, ಒಬ್ಬರ ಕೈ ಒಬ್ಬರು ಕಾಲು ಕೊಡ್ತಾರೆ.
ಹೌದು, ಮಡ್ರಾಸ್ ಲೈಕು.
ಚಂದ್ರ ಅವರು ಫುಲ್ ಫಾರ್ಮಲ್ಲಿ ಓಡಿಸ್ತಾರೆ ಗಾಡಿಯ, ಆಟೋಮೆಟಿಕ್ ಗಾಡಿನ.
ಹೌದು, ಪಂಚೆ ಹಾಕೊಂಡು
ಅಲ್ಲ ಗುರು, ಆಟೋಮೆಟಿಕ್ ಗಾಡಿ ಇಟ್ಕೊಂಡು ಗೇರ್ ಇರೋದನ್ನ ತಗೊಂಡಿದ್ಯಲ್ಲ ಗುರು ನೀವು. ಆಟೋಮೆಟಿಕ್ಕು ಇದೆ, ಜೊತೆಗೆ ಪೆಡಲ್ ಶಿಫ್ಟರು ಇದೆ
ಎರಡು ಇರಲಿ,
ಕೈ ಕೆಲಸನೇ ಕೈಲಾಸ ಅಂತ ಹೇಳಿದ್ರು ಆ ದೇವರು.
ಹಂಗೆ.
ಕೈ ಕೆಲಸ ಇರ್ಬೇಕು.
ಸೊ ಆಟೋಮೆಟಿಕ್ ಇಲ್ಲಿ ಬೇಕಾದ್ರೆ ಹಾಕೊಬೋದು, ಇಲ್ಲ ಅಂತಂದ್ರೆ ಇಲ್ಲಿ ಪೆಡಲ್ ಶಿಫ್ಟರ್ ಇದೆ. ಸೊ ಗೇರ್ ಹಾಕೋ ಮಜಾನು ತಗೋಬೋದು, ಇಲ್ಲ ಆಟೋಮೆಟಿಕ್ ಮಜಾನು ತಗೋಬೋದು, ಓಡಿಸ್ಬೋದು.
ಹಿಂಗೆ ಕೈ ಬಿಟ್ಬಿಟ್ಬಿಡು ಓಡಿಸ್ಬೋದು, ಏನಿಲ್ಲ.
ಹೌದು, ಎಲ್ಲಿಗೆ ಹೋಗುತ್ತೆ ಅಂತ ಮಾತ್ರ ಕೇಳ್ಬಿಡಿ ಅಷ್ಟೆ.
ಹೌದು
ಕೈ ಬಿಟ್ಬಿಟ್ಟು ಓಡಿಸ್ಬೇಕಾದ್ರೆ.
ಓಡಿಸಕ್ಕೆ ದನವ ಕರುವ ಏನು ಓಡಿಸು ಓಡಿಸು ಅಂತಂದ್ರೆ
ಏನಪ್ಪ ಏನು ಗೊತ್ತಿಲ್ಲ ಏನು
ದನ ಏನಿಲ್ಲ ಇದು ಕುದುರೆನ ಓಡ್ಸೋಕೆ.
ಯಾವುದು ಕುದುರೆ ಗುರು, ಇದು ಕುದುರೆ, ಬ್ಲ್ಯಾಕ್ ಹಾರ್ಸ್.
ಸರ್. ನಾವೆಲ್ಲ ಹಳ್ಳಿಯವರು ಸರ್.
ಅಲ್ಲಿ ಸಾ ನಮಗೆಲ್ಲ ಗೊತ್ತಾಗಲ್ಲ ಸರ್, ನಮಗೆ ಕಾಡು ಜನಗಳು ಸರ್ ನಾವು.
ಹಾಂ, ಇನ್ನೊಂದು ಕ್ವಶನು, ಇಂಗ್ಲೀಷಲ್ಲಿ ಡ್ರೈವಿಂಗು, ಕನ್ನಡದಲ್ಲಿ ಏನಂತಾರೆ?
ಹಾಂ, ಚಾಲನೆ ಚಾಲನೆ ಚಾಲಕ.
ಓಡಿಸುವುದು.
ಚಾಲನೆ. ಹಾಂ, ಬಂತು ನೋಡಿ, ಇದು ಚಾಲನೆ.
ಕನ್ನಡ ಪದದ ಬಗ್ಗೆ ನಮ್ಮ ಹತ್ರ ಕೇಳಬೇಕು. ಆರ್ವಿ ಸುಮ್ಮನೆ ಮಾಡ್ತಿಲ್ಲ ಯೂಟ್ಯೂಬ್ನ, ಎಲ್ಲ ಭಾಷಾ ಜ್ಞಾನವನ್ನು ಇಟ್ಕೊಂಡು ಮಾಡ್ತಾ ಇರೋದು.
ಹೌದು.
ಶಬ್ದ ಭಂಡಾರಗಳೈತೆ.
ಶಬ್ದ ಭಂಡಾರಗಳು, ಜ್ಞಾನಕೋಶ ಪ್ರತಿಯೊಂದು ಇದೆ, ಪಿತ್ತಕೋಶನೂ ಇದೆ.
ಪಿತ್ತಕೋಸ.
ಶ್ವಾಸಕೋಶ ಇಲ್ಲ ಅಷ್ಟೇ.
ಇಲ್ಲ ಇಲ್ಲ, ತಪ್ಪು, ನಾನೇನಾದ್ರು ತಪ್ಪು ಹೇಳ್ದಾಗ ಅಲ್ಲ, ಅವ್ರು ಹೇಳ್ತಾರೆ ಕಾಮೆಂಟಲ್ಲಿ ಪಿತ್ತಕೋಶ ಎಲ್ಲ ಐತೆ ಅಂತ.
ಕ್ಯಾಮ್ರಾಗೊಂದು ಕ್ಯಾಮ್ರಾ.
ಕಾಟುಕೊಳ್ಳಿ ಕಾಟು,
ಏನ ಏನ ಅಂದ್ರೆ
ಕಾಡೊಳಗೆ ಕಾಡು ಅಂತ ಒಂದು ಸ್ಟೋರಿ, ಸಿನಿಮಾ ಸ್ಟೋರಿ ಹೇಳ್ತಾರೆ.
ಹಾಂ,
ಒಬ್ಬ ಕಾಟುಕೊಳ್ಳೆ ಕಾಟು, ಕಾಟುಕೊಳ್ಳೆ ಇವನು ಶರಣು. mantralaya ದರ್ಶನ ಮುಗಿಸ್ಕೊಂಡು ಮೊದಲಿಗೆ panchamukhi ಕ್ಷೇತ್ರಕ್ಕೆ ಬಂದಿದ್ದೀವಿ. 16ನೇ ಶತಮಾನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಸುಮಾರು 12 ವರ್ಷ ಇಲ್ಲೇ ತಪಸ್ ಮಾಡಿದ್ರಂತೆ. ಅವರ ತಪಸ್ಸಿಗೆ ಮೆಚ್ಚಿ ಶ್ರೀ panchamukhi ಪ್ರಾಣದೇವರು, ಕೊಲ್ಲಾಪುರ ಮಹಾಲಕ್ಷ್ಮಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮತ್ತೆ ವಿಷ್ಣು ದೇವರು ಕುರ್ಮ ರೂಪದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ರಂತೆ. ದರ್ಶನದ ಜೊತೆಗೆ ರಾಘವೇಂದ್ರ ಸ್ವಾಮಿಗಳು ಈ ಎಲ್ಲಾ ದೇವಾನು ದೇವತೆಗಳ ಅಪ್ಪಣೆಯ ಪಡೆದು ಮಂತ್ರಾಲಯಕ್ಕೆ ಹೋಗಿ ಬೃಂದಾವನ ವಾಸಿಗಳಾಗಿದ್ದು, ಹಾಗಾಗಿ panchamukhi ಕ್ಷೇತ್ರ ತುಂಬಾ ವಿಶೇಷವಾಗಿರುತ್ತೆ. ದೇವಸ್ಥಾನದ ಒಳಗಡೆ ವಿಡಿಯೋ ಚಿತ್ರಣ ಮಾಡಂಗಿಲ್ಲ, ಹಾಗಾಗಿ ಒಂದು ಇಮೇಜ್ ಹಾಕ್ಬಿಟ್ಟಿದ್ದೀನಿ. ಸೊ ನೀವು ದರ್ಶನ ಮಾಡ್ಕೊಬಿಡಿ panchamukhi ಆಂಜನೇಯ ಸ್ವಾಮಿನ. panchamukhi ಕ್ಷೇತ್ರಕ್ಕೆ ಒಂದ್ 100 ಸಲ ಬೇಕಾದ್ರೂ ನೀವು ಬನ್ನಿ, ಈ ಆಶ್ಚರ್ಯ ಮತ್ತೆ ಕೌತುಕ ಮಾತ್ರ ನಿಮ್ಮ ಮನಸ್ಸಿಂದ ಮಾತ್ರ ದೂರ ಆಗಲ್ಲ. ಇದು ನೋಡಿ, panchamukhi ಆಂಜನೇಯ ಸ್ವಾಮಿಯ ಪುಷ್ಪಕ ವಿಮಾನ ಅಂತ ಇದು. ಈ ಕ್ಷೇತ್ರನ ಮತ್ತೆ ಈ ಎಲ್ಲಾ ಜಾಗಗಳನ್ನ ತುಂಬಾ ಭಕ್ತರು ಸಾವಿರಾರು ಸಲ ನೂರಾರು ಸಲ ನೋಡಿದ್ರ ಅಂತ ಹೇಳ್ತಾ ಇರ್ತೀರಾ. ನೀನೇನ್ ಹೊಸ್ದಾಗಿ ತೋರಿಸ್ತಾ ಇದೀಯಾ ಅಂತ ಬೇಕಾದ್ರೆ ಕೇಳ್ಬೋದು. ಟೈಮ್ ಪಾಸ್ಗೆ ರೀಲ್ಸ್, ಸೋಷಿಯಲ್ ಮೀಡಿಯಾ, ಡ್ಯಾನ್ಸ್ ನೋಡೋರು ಈ ತರ ಪುಣ್ಯಕ್ಷೇತ್ರದ ವಿಡಿಯೋಗಳನ್ನ ನೋಡ್ತಾ ಇರ್ತೀರಾ ಅಂತ ಈ ವಿಡಿಯೋ ಹಾಕಿದ್ದೀನಿ.
ಏನು ಓದೋ ಅಲ್ಲಿ ಹಾಸಿಗೆ ದಿಂಬು
ಹಾಸಿಗೆ. ಹಾಸಿಗೆ ದಿಂಬು ಎಷ್ಟು ದಪ್ಪ ಬ್ಯಾಲೆನ್ಸ್ ಅಲ್ಲಿ ನಿಂತೈತೆ ನೋಡಿ.
ಎಷ್ಟು ನಿಂತೈತೆ.
ದಪ್ಪ ಕಲ್ಲು ಬ್ಯಾಲೆನ್ಸ್ ಮೇಲೆ ನಿಂತಿರೋದು ಅಷ್ಟು ಭಾರ.
ನೋಡಿ, ಈಗಿನ ಕಾಲದಲ್ಲಿ ಮಲ್ಕೊಳಕ್ಕೆ ಡ್ಯೂರೋಫ್ಲೆಕ್ಸ್ ಬೇಕು ಹಾಸಿಗೆ ಅಂತ ನೋಡಿ, ಆಗಿನ ಕಾಲದಲ್ಲಿ ಹೆಂಗೆ ಅಂತ.
ಸ್ಟೋನ್ ಫ್ಲೆಕ್ಸ್.
ಹಾ, ಇದು
ಸ್ಟೋನ್ ಫ್ಲೆಕ್ಸು
ಈ ಕಡೆ ನೋಡ್ರಿ ದಿಂಬೆಲೆ ಅಂತ ಕೇಳ್ದಲ್ಲ ನೋಡಿದ್ರೆ ದಿಂಬ ಆ ಕಡೆ ಇಲ್ಲ ಅಲ್ಲಿ.
ದಿಂಬಲ್ಲಿ ಎಲ್ಲ ಐತೆ. ಹೆಂಗೆ ನಿಂತೈತಪ್ಪ?
ಬಾ ಇಲ್ಲಿ ನೋಡಿ, ಇಲ್ಲೇ ಹೆಂಗ್ ಗೊತ್ತಾಯ್ತು ಬಾ.
ಜಸ್ಟ್ ಅದು ಬ್ಯಾಲೆನ್ಸ್ ಹೆಂಗ್ ನಿಂತಿದೆ ಅಂದ್ರೆ ಮಿರಾಕಲ್ ಇದು.
Gravity gravity
ಒಂದೊಂದು ಅಡಿ ಕೂತೈತೆ ಅಷ್ಟೇ
ಒಂದಡಿನೂ ಕೂತಂಗೆ ಕಾಣಿಸ್ತಲ್ಲ ನನಗೆ ಇಲ್ಲಿ.
ಬ್ಯಾಲೆನ್ಸು.
ಎಷ್ಟು ಟನ್ಗಳವು ಇಲ್ಲಿ.
ಏ ಏನ್ ಕಡಿಮೆ ವೇಟ್ ಇದೆಯಾ ಇದು? ಯಾವ್ದೋ ಈ ರಬ್ಬರ್ ಬ್ಯಾಂಡ್ ರಬ್ಬರ್ ಬರ್ತಾವಲ್ಲ, ಅದು ಕುಣಿಸ್ದಂಗೆ ಐತೆ ಅದು.
ಯಪ್ಪ.
ಎಲ್ಲ ದೇವರ ಸೃಷ್ಟಿ.
ಯಾರು ಪ್ರತಿಷ್ಠೆ ಮಾಡಿದ್ರಲ್ಲ, ತಾನಿಗೆ ಬಂದ ಉದ್ಭವ ಮೂರ್ತ ಮಹಾಲಕ್ಷ್ಮೀ ದೇವಿ. ಮಂತ್ರಾಲಯಕ್ಕೆ ಹೋಗ್ ಬಂದ್ರ ರಾಘವೇಂದ್ರ ಸ್ವಾಮಿ ಪಕ್ಕದಲ್ಲಿ ಮಾಂಚಲಮ್ಮ ನೋಡು ಬಂದ್ರ ಚಿಕ್ಕ ದೇವಸ್ಥಾನ ಇದೆಲ್ಲ ಮಾಂಚಲಮ್ಮ. ಅವ್ರ ತರ ಆಹಾರದಲ್ಲಿ ಶಕ್ತಿ ಮಾತ ಮಹಾಲಕ್ಷ್ಮಿ ತಾಯಿ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಮೊದಲು ರಾಘವೇಂದ್ರ ಸ್ವಾಮಿಗಳು ಈ ತಾಯಿನ ಹತ್ರ ಆಶೀರ್ವಾದ ತಗೊಂಡ ಮೇಲೆನೆ ಅವರು panchamukhi ದೇವಸ್ಥಾನದಲ್ಲಿ 12 ವರ್ಷದಲ್ಲಿ ತಪಸ್ ಮಾಡ್ತಾರೆ. ರಾಘವೇಂದ್ರ ಸ್ವಾಮಿಗಳು 16ನೇ ಶತಮಾನದಲ್ಲಿ ಅವ್ರು ತಪಸ್ಸು ಮೆಚ್ಕೊಂಡು ಅಂಜನ ಸ್ವಾಮಿ ಇದ್ದು 5 ಮುಖದಲ್ಲಿ ಅಂಜನ ಸ್ವಾಮಿ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರತ್ಯಕ್ಷ ಆಗಿ ನೋಡ್ಕೊಂಡ್ ಬಂದ್ರ ಉದ್ಭವ ಪಾದಗಳು panchamukhi ದೇವಸ್ಥಾನ ಅಂಜನ ಸ್ವಾಮಿ ಪಾದಗಳು.
ಅಣ್ಣವ್ರೆ ಹೆಂಗೋಗ್ರಿ ಅಣ್ಣವ್ರೆ.
ಅಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ದಾರಿ ತೋರಿಸ್ಕೊಡ್ತಾರ. 5 ಮುಖದಲ್ಲಿ ಅಂದ್ರೆ ಮಧ್ಯದಲ್ಲಿ ಅಂಜನ ಸ್ವಾಮಿ, ನರಸಿಂಹ, ಗರುಡ, ಅಯ್ಯಗ್ರೀವವರಹ, 5 ಮುಖದಲ್ಲಿ ಅಂಜನ ಸ್ವಾಮಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖ ಕ್ಷೇತ್ರ ಸ್ಥಾನಕ್ಕೆ ಅಮ್ಮನ ಮುಖ ನೋಡಲ್ಲ ಶಂಕು ಚಕ್ರಗಳು ಗಂಧ ಚಿತ್ರ ಕಾಣಿಸುತ್ತಾ ಶಂಕು ಚಕ್ರ ಸಮೇತ ರಾಯರಿಗೆ ದರ್ಶನ ಕೊಟ್ಟಿದ್ದಂತ ಸಾಕ್ಷಾತ್ ಉದ್ಭವ ಮಾಡ್ತಾ ಲಕ್ಷ್ಮೀದೇವಿ. ಓಂ ಸರ್ವ ಮಂಗಲ ಮಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ನೋಡು, ಇವರು ಅನಂತಾಚಾರ್ಯ ಅಂದ್ಬಿಟ್ಟು ಈ ಜಾಗದಿಂದ ಇದಾಗ ಅದೃಶ್ಯ ಆಗ್ಬಿಟ್ಟವ್ರು ಅಷ್ಟೇ. ಆಂಜನೇಯ ಸ್ವಾಮಿ ಪಾದಕ್ಕೆ ಇದು ಸವಿತಾ ಇರುತ್ತಾ? ಇದು ಪಾದಕ್ಕೆ ಯಾವಾಗ ಚೇಂಜ್ ಮಾಡ್ತೀರಾ?
5 ವರ್ಷ.
5 ವರ್ಷಕ್ಕೊಂದ್ಸಲಿ ಚೇಂಜ್ ಮಾಡ್ತೀರಾ? ಇಲ್ಲಿ ಪಂಚಮುಖಿಲಿ ಬದನೆಕಾಯಿ ಬೋಂಡ ಸ್ಪೆಷಲ್ಲು. ನಮ್ಮ ಕಡೆ ಎಲ್ಲ ನೋಡೋಕ್ಕಾಗಲ್ಲ.
ಈ ಗುಂಡು ಬದನೆಕಾಯಿ ತಗೊಂಡು ಇಲ್ಲಿ ಹಾಕಿ ಈ ರೀತಿ ಬಜ್ಜಿ ಮಾಡ್ತಾರೆ. ವಂಕಾಯಿ ಬಜ್ಜಿ, ಗೋಲಿ ಸೋಡಾ, ಪಕ್ಕದಲ್ಲಿ ನಮ್ಮ ಚಿನ್ನು, ಮಜಾನೇ ಬೇರೆ,
ಬೇರೆ
ಅಂತಿಂತ ಮಜಾ ಅಲ್ಲ. ವಂಕಾಯಿ ದೆಂಕಾಯಿ ಬಜ್ಜಿ
ಫಿಲ್ಟರ್ ಆಗದೆ ಆಗುತ್ತೆ ಕಣ, ಫಿಲ್ಟರ್ ಆಗದೆ ಈಚೆ ಬಂದವನೀಗ. ಅದೇನೋ ಫಿಲ್ಟರ್ ಆಗಲ್ಲ ಅಂದ್ರೆ ಅವು ಕಟ್ಕೊಬಿಟ್ಟಿರ್ತಾವ ಒಳಗಡೆ ಒಳಗಡೆ.
ತಿಂದೆ ಪೌಡ್ರ್ ಹಾಕೊಡ್ತಾರೆ ಒಳಗಡೆ, ಸಖತ್ತಾಗಿರುತ್ತೆ. ಈ ಚಟ್ನಿ ಪುಡಿ ಥರನೂ ಇರಲ್ಲ, ಬೇರೆ ಇದು ಅಂತ ಖಾರ ಖಾರವಾಗಿ ಒಳ್ಳೆ ಮಜಾ.
ಈಗ ರೀಸೆಂಟಾಗಿ ಮಾಡಿರೋದಲ್ಲ.
panchamukhi ಗೆ ಬಂದಮೇಲೆ ಬದನೆಕಾಯಿ, ಚುರುಮುರಿ, ಸೋಡಾ ಲಾಸ್ಟಲ್ಲಿ ಹೊಡೆದ್ಬಿಟ್ಟ ಅಂದರೆ ಶಿಸ್ತು.
panchamukhi ಯಲ್ಲಿ ದರ್ಶನ ಮುಗಿಸ್ಕೊಂಡು ಇವಾಗ ಬಿಚ್ಚಾಲೆ ಕ್ಷೇತ್ರಕ್ಕೆ ಬಂದಿದ್ದೀವಿ. ಬಿಚ್ಚಾಲೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಆಪ್ತರೊಬ್ರು ಇದ್ರು, ರಾಘವೇಂದ್ರ ಸ್ವಾಮಿಗಳ ಜೊತೆಗೇನೆ ಇದ್ರು. ಅವ್ರು ಯಾರು ಅಂತ ಗೊತ್ತಿದ್ರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ.
ಲೈಫಲ್ಲೇ ನೀರು ಒಳೆನೇ ನೋಡ್ದೋದಂಗೆ ನೋಡಿ ಹೆಂಗೆ ನೋಡ್ತಾವೆ ಮೂರುವೆ. ಏನು ಪಟ ಪಟ ಬಿಳಿ ಹಾಕೊಂಡತ್ತಾಗೆ ಎಲ್ಲ ಮೂರು ಜನ ಮದುವೆಲಿ ತಗೊಂಡಿರೋ ಬಟ್ಟೆಗಳು ಹಾಕಬಿಟ್ಟು. ಹಾಂ,
ಒಳೆ ಮುಂದೆ ತುಂಬಿದ ಒಳೆ ಮುಂದೆ ನಿಂತಾಗ ಇವ್ರ ಮದ್ವೆ ಎಲ್ಲಿ ಅಂತ ಗೊತ್ತಾ?
ಎದೆ ಮೇಲೆ ಬಂದಂಗೆ
ಈ ಬಟ್ಟೆ ಎಲ್ಲಿ ಮದ್ವೆ ಆಗಿ ತಗೊಂಡ ಅಂತ ಗೊತ್ತಾ ನಿಮ್ಗೆ?
ಎಲ್ಲಿಗೆ? ಥೈಲ್ಯಾಂಡಲ್ಲಿ ಅವಾಗ ತಗೊಂಡಿದ್ದು.
ಅಲ್ಲಿ ಮದ್ವೆ ಆಗಿದ್ರು ಹೋಗಿರು, ಅವಾಗ ತಗೊಂಡಿದ್ದವ್ರು.
ಯಾವ ಜಾಗದಲ್ಲಿ ಏನು ಹಣೆ ಮಾತ್ರ ಅಲ್ಲ, ಅಥವಾ ನಾನೆಲ್ಲಂದೆ ಮಂತ್ರಾಲಯದಲ್ಲಿದ್ದಾಗ ಮಂತ್ರಾಲಯದ ಬಗ್ಗೆ ಯೋಚನೆ ಮಾಡಿ.
ವಾ, ಥೈಲ್ಯಾಂಡು ಅನ್ನೋದು ಕೆಟ್ಟ ವಿಷಯನಾ? ಹಾಂ, ಮತ್ತೆ
ಹಣೆ ನಾಮ
ಥೈಲ್ಯಾಂಡ್ಗೆ ಹೋದ್ಮೇಲೆ
ನಾವು
ಹಾಕಿದ್ರೆ ಮನ್ಸಿಗೆ ಹಾಕೊಂಡು
ಯಾರ ಬಗ್ಗೆ ಯೋಚನೆ ಮಾಡ್ತಾರೆ ಕೇಳಿದ್ರು?
ಬಟ್ಟೆ ತಗೊಂಡದ್ನ ನಾವ್ ಹೇಳದ್ದು, ನಾವು ಬೇರೆ ಏನು ಹೇಳಲ್ಲ.
ಬೇರೆ ಏನು ಹೇಳಿಲ್ಲ,
ನೀವ್ ಯಾಕೆ ಎಲ್ಲೆಲ್ಲೋ ಟಿಮ್ಟ್ ಆಗ್ತಾ ಇದೀರಾ?
ನಾವೆಲ್ಲ ಹೇಳುದು ಬೇರೆ ಬೇರೆ ಅಂತ.
ನಾವ್ ಹೇಳ್ತಾ ಇದ್ದು ಅಷ್ಟೇ.
ಅಷ್ಟೇ.
ಮಂತ್ರಾಲಯದಲ್ಲಿದ್ದಾಗ ಮಂತ್ರಾಲಯದ ಮಾತಾಡಿ.
ನೀವು ಇವರು ಮದ್ವೆ ಬಟ್ಟೆ ಅಂದ್ರು ಹೌದು, ಮದ್ವೆ ಬಟ್ಟೆ ಆದ್ರೆ ಇದು ಥೈಲ್ಯಾಂಡಲ್ಲಿ ಮದ್ವೆ ಆಗಿದ್ರು ಅವಾಗ ತಗೊಂಡಿರೋದು ಅಂತ ಹೇಳ್ತಾ ಇದ್ದೀನಿ.
ಶಾಪಿಂಗ್ ಹೋಗಿದ್ದು ಥೈಲ್ಯಾಂಡಲ್ಲಿ ತಗೊಂಡಿದ್ದು ಅಂತ ತಗೊಂಡಿರೋದು. ಹೌದು ಹೌದು.
ತಪ್ಪೇನೈತೆ ಅದ್ರಲ್ಲಿ?
ನಿನ್ನೆ ಮದುವೆ ಆಗಿದ್ದು ಹೋಗ್ಲಿ,
ಯಾವುದೋ ಆ ಚೀಚು ಚೌಟ್ರಿಲಿ ತಾನೇ ಆಗಿದ್ದು, ಚೀಚು ಚೌಟ್ರಿಲಿ ಥೈಲ್ಯಾಂಡ್ನ
ಹಾ,
ಅಲ್ಲ ಇವನ್ನೇ ಮದುವೆ ಆಗಿ ಚಿನ್ನನೇ ಬೇರೆ ಯಾರ ಮದುವೆ ಆದ್ರೆ
ಚೀಚು
ನೀವ್ ಯಾಕೆ ಎಲ್ಲೆಲ್ಲ ಹೋದ್ರೆ ಎಲ್ಲೆಲ್ಲೋ ಏನೇನೋ ಹೇಳ್ತಾರಲ್ಲ ಅಂದ್ಬಿಟ್ಟು ತಲೆಗೆ ಹಾಕತ್ತಿರಲ್ಲ.
ಅಲ್ಲಿ.
ತುಂಗಭದ್ರಾ ನದಿಯ ದಡದ ಬಿಚ್ಚಾಲೆ ಕ್ಷೇತ್ರದಲ್ಲಿ ಏಕಶಿಲಾ ಬೃಂದಾವನ ಇದೆ. ಅದೇ ಬೃಂದಾವನನ ನೀವು ನೋಡ್ತಾ ಇದ್ರ, ಕಣ್ ತುಂಬ್ಕೋತಾ ಇದ್ರ.
ಇವ್ರು ಅವ್ರಿಗೆ ಹೆಂಗೆ ಲಿಂಕು ಪಿಕ್ಚರ್ ನಮ್ಗೆ ಅವ್ರಿಗೂ?
ಊರಿನ ದೇವತೆ. mantralaya, panchamukhi ಮತ್ತು ಬಿಚ್ಚಾಲೆ ದರ್ಶನ ಮಾಡಾಯಿತು, ಮನಸ್ಸಿಗೆ ನೆಮ್ಮದಿ ಆಗೋಯ್ತು. ಸೊ ನಿಮಗೂ ಆ ನೆಮ್ಮದಿನ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ.